ಇಲ್ಲಿ ಸಹಜ, ಸಾವು ಇಲ್ಲೇ ಖಚಿತ, ಹುಟ್ಟು ಸಾವೇ ಶಾಶ್ವತ, ನಾನು ನೀನೆಂಬುದು ಬರಿಭೂತ, ನೀ ತಿಳಿದು ನಡೆಯೋ ಮನುಜ. ಬಂಧು ಬಳಗವೆಲ್ಲ ಇಲ್ಲಿ ಬೂದಿ ಮುಚ್ಚಿದ ಕೆಂಡ, ಬಂಧು ಬಳಗವೆಲ್ಲ ಇಲ್ಲಿ ಬೂದಿ ಮುಚ್ಚಿದ ಕೆಂಡ, ಜಾತಿ ಮತವೆಲ್ಲ ಇಲ್ಲಿ ಜಾಹೀರಾತಿನಂತೆ ನೋಡ, ನೀ ತಿಳಿದು ನಡೆಯೋ ಮನುಜ. ಸ್ನೇಹ ಪ್ರೀತಿಯೆಲ್ಲ ಇಲ್ಲಿ ಸಹಬಾಳ್ವೆಯ ಸಂಕೇತ, ಮಾನವೀಯತೆ ಅರಿಯೋ ಮೂಡ, ಅದುವೇ ಜೀವನ ಪಥ, ನೀ ತಿಳಿದು ನಡೆಯೋ ಮನುಜ. ನೀನೊಂದು ವರ್ಣದ ಗೊಂಬೆ, ನೀನೊಂದು ವರ್ಣದ ಗೊಂಬೆ, ಅವನಾಡಿಸಿದಂತೆ ಆಡಬೇಕು ಮಂಕೆ, ನಿನ್ನ ಕರ್ಮ ಮರ್ಮ ಕೆದಕಿ ಸೇರಿಸುವುದು ಮಸಣದೊಳು ಹುದುಗಿ, ನೀ ತಿಳಿದು ನಡೆಯೋ ಮನುಜ. ಉಸಿರಿರುವವರೆಗೂ ನಿನ್ನ ಓಟ, ತಿರುಗಬೇಕು ತಿಳಿದು ಜೀವನ ಪಾಠ, ಹುಡುಕದಿರು ಹುಟ್ಟಿನ ಮೂಲೆ, ತಲೆದಿಂಬು ಕೊನೆಗೆ ಗೋರಿ ಮೇಲೆ, ಮತ್ತ್ಯಾಕೆ ಕಳೆಗಟ್ಟುವ ಮಾಲೆ ನಿನ್ನ ಮ್ಯಾಲೆ, ನೀ ತಿಳಿದು ನಡೆಯೋ ಮನುಜ. ನಾನು ಕ್ಷಣಿಕ, ನೀನು ಕ್ಷಣಿಕ, ಜಗವೊಂದೇ ಕೊನೆ ತನಕ, ಮೇಲಿರುವನಂತೆ ಮಾಲೀಕ, ನಾನು ನೀನಿಲ್ಲಿ ಸೇವಕ, ಅವನು ಹೇಳಿದಂತೆ ಮಾಡುವುದೇ ನಮ್ಮ ನಿಮ್ಮ ಕಾಯಕ, ನೀ ತಿಳಿದು ನಡೆಯೋ ಮನುಜ. ಕೊನೆಗೊಂದಿನ ಪದವಿ ಪಟ್ಟ ಬದಿಗೊತ್ತಿ ನೀ ಮಲಗಬೇಕು ಚಟ್ಟದ ಗಾದಿ, ಕೊನೆಗೊಂದಿನ ಪದವಿ ಪಟ್ಟ ಬದಿಗೊತ್ತಿ ನೀ ಮಲಗಬೇಕು ಚಟ್ಟದ ಗಾದಿ, ನೀ ಕರಗೋ ಮೇಣದ ಬತ್ತಿ, ತಿಳಿಯೋ ನಿನಗೆ ಸಿಗುವುದೋ ಇಲ್ಲೋ ಮುಕ್ತಿ, ನೀ ತಿಳಿದು ನಡೆಯೋ ಮನುಜ. ಅವಕಾಶಕ್ಕಾಗಿ ಧನ್ಯವಾದಗಳು.
Ramu N Rathod ಅವರು ಕೂಡ ಗೌರವಾರ್ಪಣೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಕವಿಶರಣದಲ್ಲಿ ಭಾಗಿಯಾಗಿರ್ತಕ್ಕಂತಹ ಎಲ್ಲ.